Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಂದು ಯೋಚನೆ ಮಾಡಿದ್ವಿ, ಏನಾದ್ರೂ ನಾವು ಸಮಾಜದ ಬಡ ಮಕ್ಕಳಿಗೆ ಶಿಕ್ಷಣ, ಈ ಮಲೆನಾಡು ಭಾಗದ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಅವ್ರಿಗೇನಾದ್ರೂ ಒಂದು ಶಿಕ್ಷಣಕ್ಕೆ ಅನುಕೂಲ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವೆಲ್ಲ ಒಂದ್ ಕಡೆ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ಯಾರಾದ್ರೂ ಒಂದು ಜಾಗವನ್ನ ದಾನ ತಗೊಳ್ಬೇಕು ಅಂದಾಗ ನಮ್ ಕಣ್ಮುಂದೆ ಇವತ್ತಿನ ಬಸವೇಶ್ವರ ವೀರಶೈವ ಸಮಾಜದ ಅಧ್ಯಕ್ಷರಾಗಿರುವಂತಹ ಜ್ಯೋತಿ ಪ್ರಕಾಶ್ ಅವ್ರ ಕಣ್ಮುಂದೆ ಬರ್ತಾರೆ. ಅವ್ರ ಜಾಗದಲ್ಲಿ ನಮ್ಮ ಸಂಘದ ಹೆಸರಿಗೆ 10,000 ಅಡಿ ಜಾಗ, ಇವತ್ತಿನ ಬೆಲೆ 3 ಕೋಟಿ ಅದು. ಆ ಜಾಗವನ್ನ ಉಚಿತವಾಗಿ ನಮ್ಮ ಸಂಘದ ಹೆಸರಿಗೆ ದಾನವಾಗಿ ಕೊಡ್ತಾರೆ ಜ್ಯೋತಿ ಪ್ರಕಾಶ್ ಅವರು. ಆ ಜಾಗ ಕೊಟ್ಟ ಮೇಲೆ ನಮ್ ಕೆಲಸ ಪ್ರಾರಂಭ ಆಗುತ್ತೆ. ಒಂದು ಬಡ ಮಕ್ಕಳಿಗೆ ಚೌಲ್ಟ್ರಿ ಕಟ್ಟೋದು, ಕಮರ್ಷಿಯಲ್ ಆಗಿ ಥಿಂಕ್ ಮಾಡೋದು ಬೇರೆ ಬೇರೆ ಇರುತ್ತೆ. ಈ ಮಲೆನಾಡು ಭಾಗ, ಈ ಭಾಗದಲ್ಲೆಲ್ಲ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಒಂದು ಎಜುಕೇಶನ್, ಫ್ರೀ ಎಜುಕೇಶನ್ ಕೊಡಬೇಕು ಅಂತ ಹೇಳಿ ಹಾಸ್ಟೆಲ್ ಕಟ್ಟಬೇಕು ಅಂದಾಗ ಸಮಾಜದ ದಾನಿಗಳು, ಸಮಾಜದ ಬಂಧುಗಳು, ಜನಪ್ರತಿನಿಧಿಗಳು, ಅಧಿಕಾರಿ ನೌಕರೆಲ್ಲ ಕೂಡ ಸೇರಿ ಈ ಹಾಸ್ಟೆಲ್ ಅನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಅವತ್ತಿನ ಕಾಲಕ್ಕೆ 10,000, 15,000, 20,000, ಕೆಲವು ಕುಟುಂಬದ ಹೆಸರಲ್ಲಿ ಒಂದೊಂದು ರೂಮು ಈ ತರದೆಲ್ಲ ಮಾಡಿ ಸುಮಾರು 35 ರೂಮ್ ಕೊಠಡಿಗಳುಳ್ಳ ಹಾಸ್ಟೆಲ್ ಅನ್ನ ರಾಗಿಗುಡ್ಡದಲ್ಲಿ 2012ರಲ್ಲಿ ನಾವು ಪ್ರಾರಂಭ ಮಾಡ್ತೇವೆ. 2012ರಲ್ಲಿ ಪ್ರತಿ ವರ್ಷ 200 ವಿದ್ಯಾರ್ಥಿಗಳು ಫ್ರೀ ಓದ್ತಾ ಇದ್ದಾರೆ. ಇಲ್ಲಿವರೆಗೆ 2000 ವಿದ್ಯಾರ್ಥಿಗಳು ಕಳೆದ 14 ವರ್ಷದಿಂದ ಹಾಸ್ಟೆಲ್ ನಲ್ಲಿ free lodging and boarding. PUC ಓದ್ತಾನೆ 2 ವರ್ಷ ಅಂದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ವಸತಿ, ಕರೆಂಟ್ ಬಿಲ್ ಎಲ್ಲದೂ 100% ಫ್ರೀ. ಒಂದು ಸಿಂಗಲ್ ನಯಾ ಪೈಸವನ್ನ ಆ ವಿದ್ಯಾರ್ಥಿಗಳಿಂದ PUC ಓದ್ರೆ ತಗೊಳ್ಳೋದಿಲ್ಲ, ಡಿಗ್ರಿ ಓದ್ರೆ ತಗೊಳ್ಳೋದಿಲ್ಲ, ಮಾಸ್ಟರ್ ಡಿಗ್ರಿ, ಇಂಜಿನಿಯರಿಂಗ್, ಮೆಡಿಕಲ್ ಓದಿದ್ರು ಕೂಡ ತಗೊಂಡಿಲ್ಲ. 1500 ವಿದ್ಯಾರ್ಥಿಗಳಲ್ಲಿ ಹೋಗಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉಚಿತ ಶಿಕ್ಷಣವನ್ನ ನೀಡುವಂತ ಬಹುದೊಡ್ಡ ಕೆಲಸವನ್ನ ಕಳೆದ 14 ವರ್ಷಗಳಿಂದ ಇಲ್ಲಿ ಕೂತಿರುವಂತರೆಲ್ಲ ಕೂಡ ಸೇರಿ ಎಲ್ಲೋ ಪಬ್ಲಿಸಿಟಿ ಇಲ್ಲದೆ 14 ವರ್ಷದಿಂದ ಎಲೆಮರೆಕಾಯಿಯಾಗಿ ನಾವು ಕೆಲಸವನ್ನ ಮಾಡಿರುವಂತ ಖುಷಿ ಇದೆ. ಅದಕ್ಕೆ ಬಹಳಷ್ಟು ಜನ ದಾನಿಗಳು, ಗಣ್ಯರು, ಪೂಜ್ಯರು, ಜನಪ್ರತಿನಿಧಿಗಳು ಸಹಕಾರವನ್ನು ಕೊಡೋದ್ರ ಮೂಲಕ ಆ ಒಂದು ಕಟ್ಟಡ ಮುಗಿದು ಕೂಡ ಈ ಹಂತದವರೆಗೆ ಇವತ್ತು ಲೋಕಾರ್ಪಣೆ ಹಂತಕ್ಕೆ ಬಂದಿದೆ. ಇದ್ರ ಜೊತೆ ಗುಬ್ಬಿ ತೋಟಪ್ಪ ಧರ್ಮ ಸಂಸ್ಥೆ ಅಂತ ತಾವು ಕೇಳಿದ್ದೀರಾ. ಅವರು ಈ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ದಾಸೋಹವನ್ನು ಕೊಡುವಂತ ಕೆಲಸವನ್ನ ಕಳೆದ 10 ವರ್ಷದಿಂದ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಸೊ ಈ ವರ್ಷ ವಿದ್ಯಾರ್ಥಿಗಳು ಸುಮಾರು 80 ಜನ ವಿದ್ಯಾರ್ಥಿಗಳಿಗಾಗಲೇ ಕಳೆದ ವಾರ ಅಡ್ಮಿಷನ್ ಆಗಿದ್ದಾರೆ. ಎಂತ ವಿದ್ಯಾರ್ಥಿಗಳು ಅಂದ್ರೆ 90, 95, 98% PUC ತೆಗೆದಿರ್ತಾರೆ, ಇಂಜಿನಿಯರಿಂಗ್ ತೆಗೆದಿರ್ತಾರೆ. ಅವ್ರ ತಂದೆ ತಾಯಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ತಂದೆ ತಾಯಿ ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ತಂದೆ ತಾಯಿಗೆ ಮನೇಲಿ ಸೋರೋ ಮನೇಲಿ ಜೀವನ ಮಾಡ್ತಾ ಇರ್ತಾರೆ. ಅಂತಹ ಬಡ ವಿದ್ಯಾರ್ಥಿಗಳನ್ನ ಅರ್ಜಿ ಕಾಲ್ ಮಾಡಿ ಗುರುತಿಸಿ ಇಂಟು ಮಾಡಿ ಅಂತರ್ಗೆ ಉಚಿತ ದಾಸೋಹ ಶಿಕ್ಷಣ ನೀಡುವಂತ ಕೆಲಸ ಇದು. ದುಡ್ಡಿರೋರ್ಗೆ, ಹೊಟ್ಟೆ ತುಂಬಿರೋರ್ಗೆ, 60% ಇರೋರ್ಗೆ, ಆ ಥರದವ್ರಿಗೆಲ್ಲ ಯಾರು ಸಮಾಜದಲ್ಲಿ ಕಡುಬಡವರಿದ್ದಾರೆ, ಪ್ರತಿಭಾವಂತರಿದ್ದಾರೆ, ಅವರಿಗೆ ಈ ತರದ ನಾವು ಉಚಿತ ಶಿಕ್ಷಣ, ದಾಸೋಹ, ವಸತಿ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ಈ ತರದ ವಸತಿ ನಿಲಯ ಯಾವುದೂ ಇಲ್ಲ, ಇದ್ರೆ ತಾವು ಹೇಳ್ಬೋದು. ಎಲ್ಲರೂ ಪೇಮೆಂಟ್ ಸಿಸ್ಟಮ್ ಅಲ್ಲಿ ಬೇರೆ ಬೇರೆ ಇದ್ದಾರೆ. ಇದು 100% ಫ್ರೀ ಅನ್ನೋದನ್ನ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ರಾಜ್ಯದಲ್ಲಿ ಗುಬ್ಬಿ ತೋಟಪ್ಪ ಧರ್ಮ ಸಂಸ್ಥೆ ಬಿಟ್ರೆ ಸೊ ಈ ತರದ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು 200 ವಿದ್ಯಾರ್ಥಿಗಳಿಗೆ ಅಕಾಮಿಡೇಷನ್ ಇರುವಂತ ಈ ಇನ್ಸ್ಟಿಟ್ಯೂಷನ್ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕೃಷಿನಗರದಲ್ಲಿ ಸೂಡಕ್ ಅರ್ಜಿ ಹಾಕಿದ್ವಿ, ಅಲ್ಲೊಂದು CS site ಕೂಡ ತಗೊಂಡ್ವಿ, ಸುಮಾರು ಒಂದು 2,500 ಅಡಿ ಎಲ್ಲ ಡೊನೇಷನ್ ಕಲೆಕ್ಟ್ ಮಾಡಿ ಮತ್ತೆ ಆ ಸೈಟ್ ಅನ್ನ ನಾವು ಸಂಘಕ್ಕೆ ತಗೊಂಡ್ವಿ. ಅಲ್ಲೂ ಕೂಡ 3-4 ಫ್ಲೋರ್ ಕಟ್ಟಡವನ್ನ ಕಟ್ಟಿ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ 2022ರಲ್ಲಿ ಪ್ರಾರಂಭ ಮಾಡಿದ್ವಿ. ಈಗ ಕಾಮಗಾರಿ ಮುಗಿದು, ಒಂದು ವರ್ಷದ ಮುಂಚೆ ಕಾಮಗಾರಿ ಮುಗಿದು ಆಗಲೇ ಅದನ್ನ ಲೋಕಾರ್ಪಣೆ ಮಾಡುವಂತ ಕೆಲಸವನ್ನು ಕೂಡ ನಾವು ನಾಳೆ ದಿವಸ ಮಾಡ್ತಾ ಇದ್ದೇವೆ. ಸೊ ಅದನ್ನ ಎರಡು ಪ್ರಮುಖವಾದ ಕಾರ್ಯಕ್ರಮ, ಅದೊಂದು ಆಫೀಸು, ಗೆಸ್ಟ್ ಹೌಸು, ಮತ್ತೆ ಹೆಣ್ಣು ಮಕ್ಕಳಿಗೆ ಸಿಟಿ ಒಳಗಡೆ ಇರಬೇಕು ಅಂತ ಹೇಳಿ ಅದು ಬಾಯ್ಸ್ ಹಾಸ್ಟೆಲ್ ಫಸ್ಟ್ ಹೇಳಿದ್ದು ರಾಗಿಗುಡ್ಡದಲ್ಲಿ, ಇದು ಕೃಷಿ ನಗರದಲ್ಲಿ ಗರ್ಲ್ಸ್ ಹಾಸ್ಟೆಲ್ ಅಂತ ಹೇಳಿ ಮಾಡುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಇದು ಸಹಕಾರವನ್ನು ಪಡೆದು ಸಿಮೆಂಟ್ ಕೊಟ್ಟಿದ್ದಾರೆ, ಸ್ಟೀಲ್ ಕೊಟ್ಟಿದ್ದಾರೆ, ಎಷ್ಟೋ ಜನ ವರ್ಷಗಟ್ಟಲೆ 10 ಕ್ವಿಂಟಲ್ ಅಕ್ಕಿ ಕೊಟ್ಟಿದ್ದಾರೆ. ಒಬ್ಬ ಅಣ್ಣಪ್ಪ ಅನ್ನುವಂತ ವ್ಯಕ್ತಿ 3 ವರ್ಷ ಉಚಿತವಾಗಿ ಮಕ್ಕಳಿಗೆ ತರಕಾರಿ ಕೊಟ್ಟಿದ್ದಾರೆ. ಕಳೆದ 14 ವರ್ಷಗಳಿಂದ ನಮ್ಗೆ ಯಾವುದೇ ಕಷ್ಟ ಇಲ್ಲದೆ ಬಡ ಮಕ್ಕಳಿಗೆ ಶಿಕ್ಷಣ ದಾಸೋಹ ಕೊಡುವಂತ ಕೆಲಸ ಮಾಡಿದ್ದೇವೆ. ಸುಮಾರು 1500 ಜನ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಜನ ಅಧಿಕಾರಿಗಳಾಗಿದ್ದಾರೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದಾರೆ, ಆಮೇಲೆ ಇಂಜಿನಿಯರ್ಸ್ ಗಳಾಗಿದ್ದಾರೆ, ಡಾಕ್ಟರ್ಸ್ ಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಹಾಸ್ಟೆಲ್ಗೆ ಏನ್ 1500 ಜನ ಹೋಗಿದ್ದಾರೆ, ಒಂದು ತಿಂಗಳು ಸಂಬಳ ಪ್ರತಿ ವರ್ಷ 50,000 25,000 ದುಡ್ಡು ಸಂಬಳವನ್ನ ನಮ್ಮ ಹಾಸ್ಟೆಲ್ಗೆ ಕಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಬಹುದೊಡ್ಡ ಕೆಲಸವನ್ನ ಕಳೆದ 14 ವರ್ಷಗಳಿಂದ ಮಾಡ್ತಾ ಇದ್ದಾರೆ ನಮ್ಮ ಶಿವಮೊಗ್ಗದಲ್ಲಿ. ಬಹುಶಃ ಯಡಿಯೂರಪ್ಪನವರು ಕೂಡ ಸಹಕಾರ ಕೊಟ್ಟಿದ್ದಾರೆ ಹಾಸ್ಟೆಲ್ಗೆ ಇವರ ಕಾಲದಲ್ಲಿ ಕೂಡ. ಅವಾಗಾಗಿ ಯಡಿಯೂರಪ್ಪನವರ ಹೆಸರಿಡಬೇಕು ಅನ್ನುವಂಥ ತೀರ್ಮಾನವನ್ನ ಇವರೆಲ್ಲ ಕೂಡ ತೀರ್ಮಾನಗಳನ್ನ ಮಾಡಿದ್ರು. ಹಾಗಾಗಿ ಹಾಸ್ಟೆಲ್ಗೆ ಏನ್ ಹಿಂದೆ ನಿರ್ಣಯ ಆಗಿತ್ತು, ಹಾಸ್ಟೆಲ್ ಆಗ್ಲೇ ಸರ್ವಿಸ್ ಉದ್ಘಾಟನೆ ಆಗಿ ಬಹಳ ವರ್ಷಗಳಾಗಿದೆ. ಈ ಒಂದು ನೇಮಿಟ್ ಲೋಕಾರ್ಪಣೆ ಮಾಡುವ ಕೆಲಸ ಆಗಿರಲಿಲ್ಲ ಉದ್ಘಾಟನೆ. ನಾನು ಹೇಳಿದ್ನಲ್ಲ, 1500 ವಿದ್ಯಾರ್ಥಿಗಳು ಓದೋಗಿದ್ದಾರೆ, ಉದ್ಘಾಟನೆ ಮಾಡಿರಲಿಲ್ಲ. ಅವರು ಈಗ ಅಧಿಕೃತವಾಗಿ ಅವರೆಲ್ಲ ಕೂಡ ಕೂತ್ಕೊಂಡು ಈ ತರದ ಯೋಚನೆ ಮಾಡಿ ಇವತ್ತು ಅದನ್ನ ಉದ್ಘಾಟನೆ 16ನೇ ತಾರೀಕು ಮಾಡ್ಲಿಕ್ಕೆ ಕೂಡ ಹೊರಟಿದ್ದಾರೆ. ಸೊ ನಾವು ಕೂಡ ಒಟ್ಟಾಗಿ ಸೇರಿ ಅದ್ರ ಜೊತೆ ಕೈ ಜೋಡಿಸಿದ್ದೇವೆ. ಹಾಗೆ ಅಲ್ಲಿ ಗರ್ಲ್ಸ್ ಹಾಸ್ಟೆಲ್ ಅಂತ ಏನು 25ರಲ್ಲಿ ಓಪನ್ ಆಯ್ತು ಅಂತ ಹೇಳಿದ್ವಿ. ಅದಕ್ಕೆ ಮೈತ್ರಾದೇವಿ ಗರ್ಲ್ಸ್ ಹಾಸ್ಟೆಲ್ ಇರೋದ್ರಿಂದ ಮೈತ್ರಾದೇವಿ ಯಡಿಯೂರಪ್ಪನವರ ಹಾಸ್ಟೆಲ್ ಇಡಬೇಕು ಅಂತ ಹೇಳಿ ಆ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಇದ್ರ ಜೊತೆ ಒಂದು ಸಂಘದ ಆಡಳಿತ ಕಚೇರಿ, ಯಾಕಂದ್ರೆ ಒಂದು ಕೆಲಸ ಮಾಡ್ಲಿಕ್ಕೆ ಒಂದು ವೇದಿಕೆ ಬೇಕು. ಹಾಗಾಗಿ ಅಲ್ಲೊಂದು 40 ಜನ ಕೂತ್ಕೊಳ್ಳುವಂತ ಮೀಟಿಂಗ್ ಹಾಲ್, ಆಫೀಸ್ ಆ ತರದ್ದು ಕೂಡ ಅಲ್ಲಿ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗಿದೆ. ಅಂತ ತರನೇ ಮಾಡೋಣ ಅಂತ ತೀರ್ಮಾನ ಮಾಡಿ ಈ ವರ್ಷದಿಂದ ಪ್ರತಿಭಾ ಪುರಸ್ಕಾರ ಸುಮಾರು 200 ವಿದ್ಯಾರ್ಥಿಗಳು, ಸಮಾಜದ 200 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಒಂದು 2,000 ರೂಪಾಯಿ ಕ್ಯಾಶ್ ಪ್ರೈಸು, ಒಂದು ಬ್ಯಾಗು, ಒಂದು ಬುಕ್ಸು, ಒಂದು ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸುವಂತ ಕೆಲಸವನ್ನು ಕೂಡ ಅವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಮತ್ತೆ ಕೂಡ ದಾನಿಗಳಿಗೆ, ಸಮಾಜ ಬಾಂಧವರಿಗೆ ಸನ್ಮಾನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಬಹುಮುಖ್ಯವಾಗಿ ನಾವು ಪ್ರತಿ ವರ್ಷ ಒಂದು ನೋಡಿ ಹಿಂಗೆಲ್ಲ ನಮ್ಗೆ ಗೊತ್ತಿಲ್ಲಂಗೆ ಅಕ್ಕಿ ಕಳಿಸ್ತಾ ಇದ್ವಿ. ಆದ್ರೆ ಈ ವರ್ಷ ಸಿದ್ಧಗಂಗಾ ಮಠಕ್ಕೆ ಒಂದು 5 ಲಾರಿ ಲೋಡ್ ಅಕ್ಕಿಯನ್ನು ಕಳಿಸ್ಬೇಕು ಅಂತ ಹೇಳಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾಕಂದ್ರೆ ನಾನು ಇವತ್ತು ಎಲ್ಲ ಕಡೆ ಹೋಗ್ತಿರ್ತೀನಿ, ಫ್ರೆಂಡ್ಸ್ ಇರ್ತಾರೆ, ಮೈನಾರಿಟೀಸ್ ಇದ್ದಾರೆ. ನಾನು ಯಾರೋ ಜಾವೀದ್ ಅಂತ ನಮ್ಮ ಫ್ರೆಂಡ್ 25,000 ಕೊಟ್ಟರು ಅದಕ್ಕೆ ಸಿದ್ಧಗಂಗಾ ಮಠಕ್ಕೆ. ಯಾಕೆ ಅಂದ್ರೆ ಸಿದ್ಧಗಂಗಾ ಮಠ ಅಂದ್ರೆ ಜಾತ್ಯತೀತವಾಗಿದೆ, ಪಕ್ಷಾತೀತವಾಗಿದೆ, ಧರ್ಮಾತೀತವಾಗಿದೆ ಅಂತೇಳಿ. ಸೊ ಮೈನಾರಿಟೀಸ್ ನಮ್ಮ ಫ್ರೆಂಡ್ಸ್ಗಳು ಬೇರೆ ಪಕ್ಷದವ್ರು ಕೊಡ್ತಾರೆ, ಬೇರೆ ಜಾತಿಯವ್ರು ಕೊಡ್ತಾರೆ. ಸುಮಾರು ಈಗಾಗಲೇ 3 ಲೋಡ್ ಅಕ್ಕಿ ಕೂಡ ಕಲೆಕ್ಟ್ ಅನ್ನ ಮಾಡಿದ್ದೇವೆ. ಎಲ್ಲ ಕಡೆ ಹೋದ ಕೂತ್ಕೊಳ್ತೀವಿ, ಸಭೆ ಮಾಡ್ತೀವಿ. ಒಂದು ಕೇಳಿದಾಗ ವಾಲಂಟಿಯರ್ 40 ಚೀಲ 50 ಚೀಲ ಎಲ್ಲ ಸ್ನೇಹಿತರುಗಳು ಕೂಡ ಆ ಜಾತ್ಯತೀತವಾಗಿ ಕೆಲಸ ಮಾಡ್ತಾರೆ. ಅವತ್ತಿನ ದಿವಸ ಸಿದ್ಧಗಂಗಾ ಮಠಕ್ಕೆ ಒಂದು 5 ಲೋಡ್ ಅಕ್ಕಿ ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಕೃಷಿನಗರ ತಳಬಾಳು ಹಾಸ್ಟೆಲ್ ಹಿಂಭಾಗ. ಸೊ ಅಲ್ಲಿ ಈ ಒಂದು ಲೋಕಾರ್ಪಣೆ ಮಾಡುವಂತ ಸಮರ್ಪಣೆ ಎನ್ನುವಂತ ಟೈಟ್ಲು, ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಸಮರ್ಪಣೆ, ದಾನಿಗಳಿಗೆ ಗೌರವ ಸಮರ್ಪಣೆ, ಹಾಸ್ಟೆಲ್ ಸಮಾಜಕ್ಕೆ ಸಮರ್ಪಣೆ, ಯಡಿಯೂರಪ್ಪನವ್ರಿಗೆ ಅಭಿನಂದನೆ ಸಮರ್ಪಣೆ, ಸೊ ಹಾಗಾಗಿ ಸಂಘದ ಕಚೇರಿ ಸಮರ್ಪಣೆ, ಸಮರ್ಪಣೆ ಎನ್ನುವಂತ ಟೈಟಲ್ ನಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಎನ್ನುವಂಥದ್ದು ಹೇಳಿ ಬಯಸ್ತೇನೆ. ಇದಕ್ಕೆ ನಿಜಗುಣಾನಂದ ತೋಂಟದಾರ್ಯ ಸ್ವಾಮೀಜಿಗಳು, ತಮ್ಮ ಗೊತ್ತ ಮಠ ಸ್ವಾಮೀಜಿಗಳು ಇರ್ತಾರೆ, ಬಸವ ಕೇಂದ್ರ ಸ್ವಾಮೀಜಿಗಳು ಕೂಡ ಉಪದೇಶಾಮೃತವನ್ನು ಮಾಡಿದ್ದಾರೆ. ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಬರ್ಲಿಕ್ಕಿದ್ದಾರೆ, ರಾಘವೇಂದ್ರ ಸರ್ ಕೂಡ ಬರ್ತಾ ಇದ್ದಾರೆ, ನಮ್ಮ ಶಾಸಕರು ಭದ್ರಾವತಿ KRDL president Sangamesh sir ಅವರು ಕೂಡ ಬರ್ತಾ ಇದ್ದಾರೆ, ವಿಜೇಂದ್ರ ಅವ್ರಿಗೆ ಬರ್ತಿದ್ದಾರೆ, ಚನ್ನಬಸಪ್ಪನವ್ರು ಬರ್ತಿದ್ದಾರೆ, ಆಯನೂರು ಮಂಜುನಾಥ್ ಅವರು, ಡಾಕ್ಟರ್ ಧನಂಜಯ ಸರ್ಜಿ ಅವರು, ರುದ್ರೇಗೌಡರು ಈ ತರ ಇನ್ವಿಟೇಷನ್ ಎಲ್ಲ ಕೊಟ್ಟಿದ್ದೇವೆ. ಪಕ್ಷಾತೀತವಾಗಿ ನಮ್ಮ ಸಮಾಜದ ಯಾರ್ಯಾರಿದ್ದಾರೆ ಅವರೆಲ್ಲ ಕೂಡ ನಮ್ಮ ಏನು ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಆ ನಿರ್ಣಯದ ಪ್ರಕಾರ ಸೊ ಯಾರ್ಯಾರು ಸಾಧಕರ ರೈತ ಸಂಘದ ಬಸವರಾಜಪ್ಪನವರಿದ್ದಾರೆ, ಸಾಧನೆ ಮಾಡಿದ್ದಾರೆ, KPSC ವನ್ನ ಸೊ ನಾಳೆ 16ನೇ ತಾರೀಕು ಮಾಡ್ತಾ ಇದ್ದೇವೆ. ಸಂಘ ಬೆಳೆದು ಬಂದ ಪ್ರಾರಂಭ ನಮ್ಮ ಪ್ರಕಾಶ್ ಅವರು, ಈಶ್ವರ್ ಅವರು, ಪರಮೇಶ್ವರಣ್ಣ, ಮಲ್ಲೇಶಪ್ಪನವರು ಇವರೆಲ್ಲ ಸೇರಿ.